ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 42ನೇ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸೀತೆಯನ್ನು ಕಂಡು ಆಕೆಯಿಂದ ರಾಮನಿಗೆ ಸಂದೇಶವನ್ನು, ಚೂಡಾಮಣಿಯನ್ನು ಪಡೆದವನಾಗಿ ಇನ್ನೇನು ಹನುಮಂತನು ಹಿಂದಿರುಗುವ ಮಾರ್ಗದಲ್ಲಿದ್ದಾಗ ಒಂದೊಮ್ಮೆ ರಾಕ್ಷಸರ ಬಲಾಬಲಗಳನ್ನು ಪರೀಕ್ಷಿಸಿ ಲಂಕೆಯ ಶಕ್ತಿ ತಾಕತ್ತುಗಳನ್ನು ಪರೀಕ್ಷಿಸಿಕೊಂಡು ಹೋದರೆ ಅದರಿಂದ ಮುಂದೆ ನಾವು ಯುದ್ಧಕ್ಕೆ ಬಂದಾಗ ಸಹಾಯವೇ ಆಗುತ್ತದೆ ಎಂಬ ಭಾವದಿಂದ ಹೇಗಾದರೂ ಮಾಡಿ ರಾಕ್ಷಸರೊಡನೆ ಯುದ್ಧ ಮಾಡುವ ಸಲುವಾಗಿ ಹಾಗೂ ರಾವಣನನ್ನೂ ಕಂಡು ಹೋಗುವ ಸಲುವಾಗಿ ಆ ಅಶೋಕವನವನ್ನು ಹನುಮಂತನು ಧ್ವಂಸ ಮಾಡುತ್ತಾನೆ. ಪಕ್ಷಿಗಳ ಕೂಗಾಟದಿಂದಲೂ ಮರಗಳ ಮುರಿಯುವ ಶಬ್ದದಿಂದಲೂ ಲಂಕಾ ನಿವಾಸಿಗಳೆಲ್ಲರೂ ಭಯಭ್ರಾಂತರಾದರು. ಮೃಗ ಪಕ್ಷಿಗಳು ಭಯದಿಂದ ನಡುಗಿ ಕೂಗಿಕೊಳ್ಳುತ್ತಾ ಪಲಾಯನ ಮಾಡಿದವು. ರಾಕ್ಷಸರಿಗೆ ಕ್ರೂರವಾದ ಶಕುನಗಳು ಕಾಣಿಸಿಕೊಂಡವು. ಆಗ ವಿಕಾರಮುಖಿಯರಾದ ರಾಕ್ಷಸಿಯರಿಗೆ ನಿದ್ದೆಯು ಕಳೆಯಲು ಆ ವನವು ಭಗ್ನವಾಗಿರುವುದನ್ನು, ವೀರನಾದ ಆ ಮಹಾಕಪಿಯನ್ನು ನೋಡಿದರು. ಅವರನ್ನು ಕಂಡು ಮಹಾಬಾಹುವು, ಮಹಾಸಮರ್ಥನು, ಮಹಾಬಲಾಢ್ಯನೂ ಆದ ಹನುಮಂತನು ರಾಕ್ಷಸಿಯರಿಗೆ ಭಯಗೊಳಿಸತಕ್ಕ ಬಹುದೊಡ್ಡ ರೂಪವನ್ನು ತಾಳಿದನು. ರಾಕ್ಷಸಿಯರು ಬೆಟ್ಟದಂತಿರುವ ದೊಡ್ಡ ದೇಹವುಳ್ಳ ಮಹಾಬಲಾಢ್ಯನಾದ ಆ ವಾನರನನ್ನು ನೋಡಿ ಜನಕಸುತೆಯನ್ನು ಹೀಗೆಂದು ಪ್ರಶ್ನಿಸಿದರು: ಯಾರಿವನು? ಯಾರ ಕಡೆಯವನು? ಎಲ್ಲಿಂದ ಏತಕ್ಕಾಗಿ ಇಲ್ಲಿಗೆ ಬಂದ? ಹೇಗೆ ನಿನಗೆ ಇವನೊಡನೆ ಮಾತುಕತೆ ನಡೆಯಿತು? ಎಲೈ ವಿಶಾಲಾಕ್ಷಿ ಸುಂದರಿ, ಪಾದ ಕಡೆಗಣ್ಣುಗಳುಳ್ಳವಳೇ, ನೀನು ಭಯಪಡಬೇಡ, ನಮಗೆ ತಿಳಿಸು, ಈತನು ನಿನ್ನೊಡನೆ ಏನು ಸಂಭಾಷಣೆ ಮಾಡಿದನು? ಆಗ ಸರ್ವಾಂಗ ಸುಂದರಿಯಾದ ಆ ಸಾಧ್ವಿ ಸೀತೆಯು, ಭಯಂಕರ ರೂಪವುಳ್ಳ ರಾಕ್ಷಸರನ್ನು ಅರಿತುಕೊಳ್ಳುವುದಕ್ಕೆ ನನಗೇನು ಉಪಾಯವಿದೆ? ಯಾರಿವನು, ಏನು ಮಾಡುತ್ತಾನೆ ಎಂಬುದನ್ನು ನೀವೇ ತಿಳಿದುಕೊಳ್ಳಿ. ಹಾವಿಗೆ ಕಾಲುಗಳೆಲ್ಲಿದೆ ಎಂಬುದನ್ನು ಹಾವೇ ಬಲ್ಲದು, ಸಂಶಯವಿಲ್ಲ. ನಾನು ಈತನ ವಿಚಾರದಲ್ಲಿ ಭಯಗೊಂಡಿದ್ದೇನೆ. ಈತನು ಯಾರೆಂಬುದನ್ನು ನಾನು ಕಾಣೆನು. ಕಾಮರೂಪಿಯಾಗಿ ಬಂದಿರುವ ರಾಕ್ಷಸನೆಂದೇ ತಿಳಿಯುತ್ತೇನೆ. ಸೀತೆಯ ಮಾತನ್ನು ಕೇಳಿ ರಾಕ್ಷಸಿಯರು ದಿಕ್ಕು ದಿಕ್ಕಿಗೂ ಓಡಿಹೋದರು. ಕೆಲವರು ಅಲ್ಲಿಯೇ ನಿಂತರು, ಕೆಲವರು ರಾವಣನಿಗೆ ತಿಳಿಸಲು ಓಡಿಹೋದರು. ರಾವಣನ ಸಮೀಪದಲ್ಲಿ ವಿಕಾರಮುಖಿಯರಾದ ರಾಕ್ಷಸಿಯರು ಭಯಂಕರನು ವಿಕಾರ ರೂಪದವನು ಆದ ವಾನರನನ್ನು ಕುರಿತು ಹೇಳಲಾರಂಭಿಸಿದರು. ರಾಜನೇ, ಅಶೋಕವನದ ಮಧ್ಯದಲ್ಲಿ ಭಯಂಕರ ದೇಹವುಳ್ಳ ಅಪಾರ ಪರಾಕ್ರಮವುಳ್ಳ ಕಪಿಯೊಂದು ಸೀತೆಯೊಡನೆ ಸಂಭಾಷಣೆ ಮಾಡಿ ಕುಳಿತಿದೆ. ಜಿಂಕೆಯಂತೆ ಕಣ್ಣುಳ್ಳ ಜನಕ ಕುವರಿಯಾದ ಸೀತೆಯನ್ನು ನಾವು ಬಹಳವಾಗಿ ಕೇಳಿದರೂ ಆ ಕಪಿಯ ಬಗ್ಗೆ ತಿಳಿಸಲೊಲ್ಲಳು.
ಇಂದ್ರನ ದೂತನಾಗಿರಬಹುದು, ಅಥವಾ ಕುಬೇರನ ದೂತನಾಗಿರಬಹುದು, ಅಥವಾ ಸೀತೆಯನ್ನು ಹುಡುಕುವ ಅಭಿಲಾಷೆಯಿಂದ ರಾಮನೇ ಕಳುಹಿಸಿರಬಹುದು. ಅದ್ಭುತ ರೂಪವುಳ್ಳ ಆತನಿಂದ ನಿನಗೆ ಮನೋಹರವಾಗಿ ನಾನಾ ಮೃಗ ಸಮೂಹದಿಂದ ತುಂಬಿದ್ದ ಮಹಿಳಾವನವು ಭಗ್ನವಾಯಿತು. ಅಲ್ಲಿ ಆತನು ಹಾಳು ಮಾಡದ ಯಾವುದೊಂದು ಸ್ಥಳವೂ ಇಲ್ಲ. ಜಾನಕಿಯಾದ ಸೀತೆಯಿರುವ ಸ್ಥಳವನ್ನು ಮಾತ್ರ ಅವನು ನಾಶ ಮಾಡಲಿಲ್ಲ. ಸೀತೆಯನ್ನು ರಕ್ಷಿಸುವುದಕ್ಕಾಗಿಯೋ ಅಥವಾ ಆಯಾಸಗೊಂಡುದರಿಂದಲೋ ತಿಳಿಯುವುದಿಲ್ಲ, ಅಥವಾ ಅವನಿಗೆ ಶ್ರಮವೆಲ್ಲಿಯದು. ಆಕೆಯನ್ನೇ ಅವನು ರಕ್ಷಿಸಿರುವನು. ಸೀತೆಯು ತಾನಾಗಿಯೇ ಯಾವ ಮರವನ್ನು ಆಶ್ರಯಿಸಿರುವಳು? ಸುಂದರವಾದ ಚಿಗುರುಗಳ ಕಾಂತಿಯಿಂದ ದೊಡ್ಡದಾಗಿ ಬೆಳೆದಿರುವ ಶಿಂಶುಪಾ ವೃಕ್ಷವನ್ನು ಮಾತ್ರ ಅವನು ಬಿಟ್ಟಿರುವನು. ಎಲೈ ಉಗ್ರ ಪ್ರತಾಪಿಯೇ, ಸೀತೆಯೊಡನೆ ಮಾತನಾಡಿ ಆ ವನವನ್ನು ನಾಶಗೊಳಿಸಿರುವ ಭಯಂಕರ ರೂಪಿಯಾದ ಆತನನ್ನು ಶಿಕ್ಷಿಸಲು ಅಪ್ಪಣೆ ಕೊಡು. ರಾಕ್ಷಸರಾಜನೇ, ನೀನು ಮನಸ್ಸಿನಲ್ಲಿ ಪರಿಗ್ರಹಿಸಿರುವ ಆ ಸೀತೆಯೊಡನೆ ಪ್ರಾಣದಾಸೆ ಬಿಟ್ಟವನ ಹೊರತು ಮತ್ತೆ ಯಾವನು ತಾನೇ ಮಾತನಾಡಿಯಾನು? ರಾಕ್ಷಸರಾಜನಾದ ರಾವಣನು ರಾಕ್ಷಸಿಯರ ಮಾತನ್ನು ಕೇಳಿ ಕೋಪದಿಂದ ಕಣ್ಣುಗಳನ್ನು ತಿರುಗಿಸುತ್ತಾ ಹೋಮ ಮಾಡಿದ ಅಗ್ನಿಯಂತೆ ಉರಿದನು. ಕುಪಿತನಾದ ಆತನ ಕಣ್ಣುಗಳಿಂದ ಉರಿಯುತ್ತಿರುವ ದೀಪಗಳಿಂದ ಜ್ವಾಲೆ ಸಹಿತವಾದ ಎಣ್ಣೆಯ ತೊಟ್ಟುಗಳು ಬೀಳುವಂತೆ ರಕ್ತದ ತೊಟ್ಟುಗಳು ಬಿದ್ದವು. ಮಹಾ ತೇಜಸ್ವಿಯಾದ ಆತನು ಹನುಮಂತನನ್ನು ನಿಗ್ರಹಿಸುವುದಕ್ಕಾಗಿ ತನಗೆ ಸಮಾನರಾದ ಶೂರರಾದ ಕಿಂಕರರೆಂಬ ರಾಕ್ಷಸರಿಗೆ ಆಜ್ಞಾಪಿಸಿದನು. ಮಹಾ ಉದರವುಳ್ಳ ದೊಡ್ಡ ಕೋರೆ ಹಲ್ಲುಗಳುಳ್ಳವರು, ಭಯಂಕರ ರೂಪಿಗಳು, ಮಹಾಬಲಶಾಲಿಗಳು ಆದ 80,000 ಕಿಂಕರರು ಕೂಟ ಮುದ್ಗರಗಳನ್ನು ಹಿಡಿದು ಎಲ್ಲರೂ ಯುದ್ಧಾಸಕ್ತರಾಗಿ ಹನುಮಂತನನ್ನು ಹಿಡಿಯುವ ಉದ್ದೇಶವನ್ನು ಹೊಂದಿ ಆ ಮನೆಯಿಂದ ಹೊರಟರು. ಹೆಬ್ಬಾಗಿಲ ಬಳಿ ಕುಳಿತಿದ್ದ ವಾನರ ಶ್ರೇಷ್ಠನ ಬಳಿಗೆ ಬಂದು ಮಹಾ ವೇಗಶಾಲಿಗಳಾದ ಅವರು ಬೆಂಕಿಗೆ ಪತಂಗದ ಹುಳುಗಳು ಬೀಳುವಂತೆ ಮೇಲೆ ಬಿದ್ದರು. ಚಿತ್ರ ವಿಚಿತ್ರವಾದ ಗದೆಗಳಿಂದಲೂ ಚಿನ್ನದ ಕಟ್ಟುಗಳುಳ್ಳ ಪರಿಘಗಳಿಂದಲೂ ಸೂರ್ಯ ಸದೃಶವಾದ ಬಾಣಗಳಿಂದಲೂ ವಾನರ ಶ್ರೇಷ್ಠನನ್ನು ಹೊಡೆದರು. ಮುದ್ಗರ, ಪಟ್ಟಿಶ, ಶೂಲ, ಪ್ರಾಸ, ತೋಮರ, ಶಕ್ತಿ ಎಂಬ ಆಯುಧಗಳಿಂದ ಕೂಡಿದವರಾಗಿ ಹನುಮಂತನನ್ನು ಸುತ್ತುಗಟ್ಟಿ ಒಡನೆಯೇ ಎದುರಿಗೆ ಬಂದು ನಿಂತರು. ತೇಜೋವಂತನು, ಕಾಂತಿವಂತನು, ಪರ್ವತದಂತೆ ಇರುವವನು ಆದ ಹನುಮಂತನು ಸಹ ನೆಲಕ್ಕೆ ಬಾಲವನ್ನು ಬಡಿದು ದೊಡ್ಡದಾಗಿ ಧ್ವನಿ ಮಾಡಿದನು. ವಾಯುಪುತ್ರನಾದ ಹನುಮಂತನು ಬಹುದೊಡ್ಡ ದೇಹವನ್ನು ತಾಳಿ ಧೈರ್ಯದಿಂದ ಅಪ್ಪಳಿಸಿ ಲಂಕೆ ಎಲ್ಲವನ್ನು ಶಬ್ದದಿಂದ ತುಂಬಿದನು. ದೊಡ್ಡದಾಗಿ ಪ್ರತಿಧ್ವನಿಗೊಡುತ್ತಿದ್ದ ಆ ಅಪ್ಪಳದ ಶಬ್ದದಿಂದ ಹಕ್ಕಿಗಳು ಆಕಾಶದಿಂದ ಬಿದ್ದವು. ಅನಂತರ ಗಟ್ಟಿಯಾಗಿ ಆತನು ಹೀಗೆ ಸಾರಿದನು: ಅತಿ ಬಲಶಾಲಿಯಾದ ರಾಮನಿಗೂ ಮಹಾಬಲಶಾಲಿಯಾದ ಲಕ್ಷ್ಮಣನಿಗೂ ಜಯವಾಗುತ್ತದೆ. ರಾಮನಿಂದ ಪರಿಪಾಲಿಸಲ್ಪಟ್ಟ ಸುಗ್ರೀವ ರಾಜನಿಗೆ ಜಯವಾಗುತ್ತದೆ. ಕಷ್ಟವಿಲ್ಲದೆ ಕೆಲಸಗಳನ್ನು ಮಾಡುವ ಕೋಸಲ ರಾಜನಾದ ರಾಮನಿಗೆ ನಾನು ದಾಸ.
ಶತ್ರು ಸೈನ್ಯಗಳನ್ನು ಸದೆಬಡಿಯುವ ನಾನು ವಾಯುಕುಮಾರನಾದ ಹನುಮಂತ. ಸಾವಿರ ಗಟ್ಟಲೆಯಾಗಿ ಕಲ್ಲುಗಳಿಂದಲೂ ಮರಗಳಿಂದಲೂ ಹೊಡೆಯುವವನಾದ ನನ್ನನ್ನು ಯುದ್ಧದಲ್ಲಿ ಎದುರಿಸಲು 1000 ಮಂದಿ ರಾವಣನಿಗೆ ಆಗಲಿ ಬಲ ಸಾಧ್ಯವಾಗದು. ಲಂಕಾಪಟ್ಟಣವನ್ನು ಧ್ವಂಸ ಮಾಡಿ ಸೀತೆಗೂ ನಮಸ್ಕರಿಸಿ ಸಂಪೂರ್ಣ ಮನೋರಥವನ್ನು ಪಡೆದವನಾಗಿ ರಾಕ್ಷಸರೆಲ್ಲರೂ ನೋಡುತ್ತಿರುವಂತೆಯೇ ಹೊರಟು ಹೋಗುವೆನು. ಆ ಅಪ್ಪಳದ ಶಬ್ದದಿಂದ ಅವರು ಅಂಜಿತರು. ಸಾಯಂಕಾಲದ ಮೇಘದಂತೆ ಎತ್ತರವಾಗಿದ್ದ ಹನುಮಂತನನ್ನು ನೋಡಿದರು. ಒಡೆಯನ ಅಪ್ಪಣೆಯ ದೆಸೆಯಿಂದ ಭಯವನ್ನು ತೊರೆದು ಆ ರಾಕ್ಷಸರು ಕಪಿಯ ಮೇಲೆ ತರತರದ ಭಯಂಕರ ಆಯುಧಗಳಿಂದ ಪದೇ ಪದೇ ನುಗ್ಗಿದರು. ಬಹುಬಲಾಢ್ಯನಾದ ಆತನು ಆ ಶೂರರಿಂದ ಸುತ್ತುವರಿಯಲ್ಪಟ್ಟವನಾಗಿ ಹೆಬ್ಬಾಗಿಲಿಗೆ ಬಿಗಿದಿದ್ದ ಭಯಂಕರವಾದ ಪರಿಘವನ್ನು ತೆಗೆದುಕೊಂಡನು. ಆ ಪರಿಘವನ್ನು ತೆಗೆದುಕೊಂಡು ರಾಕ್ಷಸರನ್ನು ಹೊಡೆದನು. ಪ್ರಕಾಶಿಸುತ್ತಿರುವ ಸರ್ಪವನ್ನು ಹಿಡಿದಿರುವ ಗರುಡನಂತೆ ವೀರನಾದ ಮಾರುತಿಯು ಪರಿಘವನ್ನು ಹಿಡಿದು ಅಂತರಿಕ್ಷದಲ್ಲಿ ಸುತ್ತಾಡಿದನು. ವೀರ ರಾಕ್ಷಸರಾದ ಆ ಕಿಂಕರರನ್ನು ಕೊಂದು ವೀರ ವಾಯುಕುಮಾರನು ಮತ್ತು ಯುದ್ಧವನ್ನು ಕೋರುತ್ತಾ ಹೆಬ್ಬಾಗಿಲ ಬಳಿ ಬಂದು ಕುಳಿತನು. ಆತನ ಭಯದಿಂದ ಬಿಡುಗಡೆ ಹೊಂದಿದ ಎಲ್ಲೋ ಕೆಲವರು ರಾಕ್ಷಸರು ಕಿಂಕರರೆಲ್ಲರೂ ಹತರಾಗಿ ಹೋದರೆಂದು ಓಡಿ ಹೋಗಿ ರಾವಣನಿಗೆ ಅರಿಕೆ ಮಾಡಿದರು. ರಾಕ್ಷಸರ ಆ ದೊಡ್ಡ ಸೈನ್ಯವು ಹತವಾಯಿತೆಂಬುದನ್ನು ಕೇಳಿ ರಾವಣನು ಕಣ್ಣುಗಳನ್ನು ತಿರುಗಿಸುತ್ತಾ ಪರಾಕ್ರಮದಲ್ಲಿ ಅಸಮಾನರು, ಯುದ್ಧದಲ್ಲಿ ಜಯಿಸಲಸಾಧ್ಯನೂ ಆದ ಪ್ರಹಸ್ತನ ಮಗನನ್ನು ಆಜ್ಞಾಪಿಸಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 42ನೇ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.